ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ 11ನೇ ಲೋಕಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ಮಾಡಿದೆ. news 43 India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ news 43 India ಜೊತೆ ಮಾನ್ಯ ಶ್ರೀ ದುರ್ಗಪ್ಪ ಮೇಚಣ್ಣವರವರು ಇಂದು news 43 India ಜೊತೆ ಇದ್ದಾರೆ. ಇವರು ಯಾರು ಅಂತ ಹೇಳಿದರೆ 2008ರಲ್ಲಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವ್ರು. ಆದರೆ ಅವಾಗಿನ ಸಂದರ್ಭದಲ್ಲಿ ಹಾಲರವಿಯವರಿಗೆ ಟಿಕೆಟ್ ಸಿಗೋದ್ರಿಂದ ಇವರು ಹಿಂದೆ ಸರಿದ್ರು. ಒಂದು ಮಾತಿಗೆ, ಒಂದು ನುಡಿಗೆ, ಒಂದು ದುಡಿಗಾಗಿ ಗೌರವ ಕೊಟ್ಟು ಹಿಂದೆ ಸರಿದ್ರು. ನಂತರ ರಾಜಕೀಯದಿಂದ ನಿವೃತ್ತಿ ನೋಟಲ್ ಆಗಿಬಿಟ್ರು, ಯಾವುದೇ ರಾಜಕೀಯದಲ್ಲಿ ಭಾಗವಹಿಸಲಿಲ್ಲ. ಅಹಿಂದ ಅನ್ನುವಂಥ ಸಂಘಟನೆ 2024ರಲ್ಲಿ ಜನವರಿ 1ನೇ ತಾರೀಕಿನಲ್ಲಿ ಧಾರವಾಡ ಡಿಸ್ಟಿಕ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಅಹಿಂದ ಸಂಘಟನೆ ಇದು. 2005-6ರಲ್ಲಿ ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಗಣಿಧಣಿಯ ವಿರುದ್ಧವಾಗಿ ಪಾದಯಾತ್ರೆ ನಡೆಸಿ ಒಂದು ಅಹಿಂದ ಸಂಘಟನೆ ಕಟ್ಟಿರ್ತಕ್ಕಂಥವ್ರು. ಇದು ಯಾವುದೇ ರೀತಿಯಾಗಿ ರಿಜಿಸ್ಟರ್ ಆಗಿತ್ತು ಆಗಿಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದ್ರೆ ಆ ರಾಜ್ಯ ಉಪಾಧ್ಯಕ್ಷ ನಮ್ಮ ಜೊತೆ ಇದ್ದಾರೆ, ಅವರಿಂದ ತಿಳಿದುಕೊಳ್ಳೋಣ. ಆದ್ರೆ ಈ ಸಂಘಟನೆ 23 ವರ್ಷದ ನಂತರ 2024ರಲ್ಲಿ ಜನವರಿ 1ನೇ ತಿಂಗಳಲ್ಲಿ ಈ ಸಂಘಟನೆ ರಿಜಿಸ್ಟರ್ ಮಾಡಿದ್ದಾರೆ. ನಮ್ಮ ಜೊತೆ ದುರ್ಗಪ್ಪ ಮೇಚಣ್ಣವರು ಅಹಿಂದ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರವಾಗಿ ನೇಮಕಗೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂಘಟನೆಯ ಮೂಲ ಅಜೆಂಡಾ ಏನು, ಈ ಸಂಘಟನೆಯ ವಿಚಾರವೇನು, ಯಾಕೆ ಪ್ರಹ್ಲಾದ್ ಜೋಶಿ ವಿರುದ್ಧ ಇವರು ಕಿಡಿಕಾರ್ತಾ ಇದ್ದಾರೆ, ದಿಂಗಾಲೇಶ್ವರ ಸ್ವಾಮೀಜಿಯವರು ಸ್ಪರ್ಧೆ ಮಾಡೋದು ಸರಿಯಾ ತಪ್ಪ ಅನ್ನೋದು ಈ ಕ್ವಶನ್ ಮಾರ್ಕ್ದೊಂದಿಗೆ ಮೇಚಣ್ಣವರ ಜೊತೆ ಮಾತನಾಡೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ಸರ್, news 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you.
ನನ್ನ ಮಾತಿನ ಮತ್ತು ನನ್ನ ಪ್ರಶ್ನೆಯ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ, ತಾವು ಯಾರು, ಏನು, ರಾಜಕೀಯ ಜೀವನಕ್ಕೆ ಎಂಟ್ರಿ ಹೆಂಗ್ ಕೊಟ್ರಿ, ರಾಜಕೀಯ ಜೀವನದಿಂದ ಹೆಂಗೆ ಹಿಂಸರಿದ್ರಿ?
ನಾವು ಮೂಲತಃ ಗೋಕಾಕ್ ತಾಲೂಕು ಹೊಸಟ್ಟಿಯವರು. ಕರ್ನಾಟಕ ಆರ್ಟ್ಸ್ ಕಾಲೇಜ್ ಸ್ಟೂಡೆಂಟ್ ಆಗಿ 1988-89ರಲ್ಲಿನ ಈ ಒಂದು BA arts ಕಾಲೇಜಲ್ಲಿ ಓದ್ತಾ ಇದ್ದಾಗೆ ನಾನು ಸ್ವಲ್ಪ ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದ್ನಿ.
ತದನಂತರ B.Ed ಆಗಿ ಇಲ್ಲಿ ಟೀಚರಾಗಿ ಅಪಾಯಿಂಟ್ಮೆಂಟ್ ಆಗಿ ನನ್ನದೇ ಆದಂಥ ಒಂದು ಪ್ರಿಯದರ್ಶಿನಿ ಜನಸೇವಾ ಸಹಕಾರ ಸಂಸ್ಥೆ ಅನ್ನುವಂಥ ಸಂಸ್ಥೆಯನ್ನು ಹುಟ್ಟು ಹಾಕಿ ಈಗ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀನಿ. ಅನೇಕ ಶಾಲೆ ಕಾಲೇಜುಗಳಿದ್ದಾವು, ಅನುದಾನಿತ ಸರ್ಕಾರದ ಅನುದಾನ ಪಡ್ಕೊಂಡಿದ್ದೆವು. ಈ ಪ್ರಿಯದರ್ಶಿ ಅನ್ನುವಂಥ ಶಬ್ದ ನಾನು ಇಟ್ಟಿದ್ದು ಒಂದೇ ಒಂದು ಉದ್ದೇಶ, ಅದು ಇಂದಿರಾ ಗಾಂಧಿಯವರಿಗೆ ಭಾರತ ಸರ್ಕಾರ ಕೊಟ್ಟಂಥ ಒಂದು ಪ್ರಿಯದರ್ಶಿನಿ ಅಂತ ಒಂದು ಪ್ರಶಸ್ತಿ ಅದು. ನಾನು PUC ಇದ್ದಾಗ ಇಂದಿರಾ ಗಾಂಧಿನ ಭಾಳ ಹತ್ತಿರದಿಂದ, ಭಾಳ ಅಂದರೆ ಭಾಳ ಹತ್ತಿರ, ಕೇವಲ 6 ಫೂಟ್ ಅಂತರದಿಂದ ಅವರ ಸ್ಪೀಚ್ ಕೇಳಿ ನನಗೆ ಒಂದು ಆವಾಗ ರೋಮಾಂಚನ ಆಗಿತ್ತು. ಆ ಒಂದು ಅವರ ಸವಿನೆನಪಾಗಿ ನಮ್ಮ ಸಂಸ್ಥೆಗೆ ಪ್ರಿಯದರ್ಶಿನಿ ಅಂತ ಸಂಸ್ಥೆ ಹೆಸರಿಟ್ಟು ಅನೇಕ ಶಾಲೆ ಕಾಲೇಜುಗಳು ಪ್ರಾರಂಭ ಮಾಡಿದ್ವಿ.
ಸರಿ ಸರ್, ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಹುಬ್ಬಳ್ಳಿ ಧಾರವಾಡ.
ಎಸ್. ಎಸ್.
ಅವಾಗ ಆ ಕ್ಷೇತ್ರದಿಂದ 2008ರಲ್ಲಿ ತಾವು ಟಿಕೆಟ್ ಕೇಳಿದ್ರಿ.
ಹೌದು.
ಟಿಕೆಟ್ ಯಾಕೆ ಸಿಗಲಿಲ್ಲ, ಯಾಕೆ ತಡವಾಯಿತು, ಯಾಕೆ ಹಿಂಸರಿದ್ರಿ?
ಒಂದು, ಆ ಸಂದರ್ಭದಲ್ಲಿ ನನಗೆ ರಾಜಕೀಯದಿಂದ ಯಾರೂ ಗಾಡ್ ಫಾದರ್ ಇದ್ದಿರಲಿಲ್ಲ. ನಾನು ಸಾಮಾಜಿಕವಾಗಿ ಸೋಷಿಯಲ್ ವರ್ಕ್ ಕೆಲಸ ಮಾಡ್ತಾ ಬಂದಿದ್ನಿ. ನನಗೇನೋ ಒಂದು ರಾಜಕೀಯದಲ್ಲಿ ಪ್ರವೇಶ ಮಾಡಬೇಕಂತ ಇಚ್ಛಾಶಕ್ತಿಯಿಂದ ಹೋಗಿ ನಾವು ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವ್ರನ್ನ ಕೇಳಿದ್ದೆವು. ಆವಾಗ ರಾಜಕೀಯ ಪ್ರವೇಶ ನಿಂದು ಭಾಳ ಲೇಟಾಗಿ ಎಂಟ್ರಿ ಆಗಿ ಅಂಥೇಳಿ ಅವ್ರು ನನಗೆ ಆಸ್ಪದ ಮಾಡಿಕೊಟ್ಟಿಲ್ಲ. ತದನಂತರ ನಮ್ಮ ಸದ್ಯ ಈಗಿರ್ತಕ್ಕಂಥ ಸೆಂಟ್ರಲ್ ಮಿನಿಸ್ಟರ್ ಇರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ ಹೋಗಿ ಕೇಳೀನಿ. ಅವರು ಕೂಡ ನೀನು ರಾಜಕೀಯದಲ್ಲಿ ಭಾಳ ಲೇಟಾಗಿ ಎಂಟ್ರಿ ಆಗಿ ಟಿಕೆಟ್ ಸಿಗೋದಿಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನಾನೇನು ಮಾಡೀನಿ ಅಂದ್ರೆ ಶಿಕಾರಿಪುರಕ್ಕೆ ಹೋದ್ನೆ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪರ ಮನೆಗೆ ಹೋದಾಗ ಅವರು ನನಗೆ ಸಪೋರ್ಟ್ ಮಾಡಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಿಂದ ಅಪ್ ಟು ಸೆಂಟ್ರಲ್ವರೆಗೂ ನನ್ನ ಹೆಸರನ್ನು ಶಿಫಾರಸು ಮಾಡಿದ್ರು BJPಯಲ್ಲಿ ಟಿಕೆಟ್ ಕೊಡಿಸ್ಲಿಕ್ಕೆ. ಆದರೆ ಒಂದೇ ಒಂದು ಆ ಲಾಸ್ಟ್ ಮೂಮೆಂಟ್ನಲ್ಲಿ ಈ ಗೋವಿಂದ ಕಾರಜೋಳ ಮತ್ತು ರಮೇಶ್ ಜಿಗಜಿಣಗಿ ಅವರ ಅಳಿಯ ಆದ ಒಂದೇ ಒಂದು ಕಾರಣಕ್ಕಾಗಿ ಹಾಲರಿಗೆ ಟಿಕೆಟ್ ಕೊಟ್ಟರು. ಅಲ್ಲಿಂದ ನಾನು ರಾಜಕೀಯದಿಂದ ದೂರ ಉಳ್ಕೊಂಡು ಸಮಾಜ ಸೇವೆ ಮಾಡ್ತಾ ಇದ್ದೀನಿ.
ಸರಿ ಸರ್, ಈ ಸಮಾಜ ಸೇವೆಗೆ ಎಂಟ್ರಿ ಕೊಟ್ರಿ. 2008ರಿಂದ 18ವರೆಗೆ 10 ವರ್ಷ, 15 ವರ್ಷ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ರಿ. ಸಮಾಜ ಸೇವೆಯಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ 2005ರಿಂದ 5-6ರಿಂದ 2024ಕ್ಕೆ ಈ ಸಂಘಟನೆ ಯಾಕೆ ರಿಜಿಸ್ಟರ್ ಆಯಿತು? ರಿಜಿಸ್ಟರ್ ಮೂಲ ಏನು?
ನೋಡಿ, ಅಹಿಂದ ಅನ್ನುವಂಥ ಸಂಘಟನೆ, ಈ ಸಂಘಟನೆಯ ಜನಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು 2 ಸಲ ಈ ಅಹಿಂದ ಶಬ್ದದ ಮುಖಾಂತರನ ಬಳ್ಳಾರಿಯವರಿಗೆ ಪಾದಯಾತ್ರೆ ಮಾಡಿದ್ರು, ರಾಜ್ಯದ ಮೂಲೆ ಮೂಲೆಗಳು ಪಾದಯಾತ್ರೆ ಮಾಡಿದ್ರು. ಎಲ್ಲಿ ಹೋದಲ್ಲಿ ಕೂಡ ಅಹಿಂದ ಅಹಿಂದ ಅಂದ್ರೆ ಇದರ ಅರ್ಥ ಇಷ್ಟೇ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಇವ್ರನ್ನೆಲ್ಲಾರನ್ನು ಇವರೆಲ್ಲರ ಬಹುಮತದ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿ 2 ಸಲ ಈ ರಾಜ್ಯದ ಮುಖ್ಯಮಂತ್ರಿ ಆದರು. ಆ ಜನರಿಗೆ ಬೇಕಾದಂತ ಮುಖ್ಯಮಂತ್ರಿ ಆದರು, ಜನಸೇವೆಯನ್ನು ಸಾಕಷ್ಟು ಮಾಡಿದ್ರು. ಆದ್ರೆ ಒಂದು ಏನಂದ್ರ ಇದಕ್ಕ ಲೀಗಲಿ ಆಗಿ ಅಂದ್ರ ಈ ಸಂಘಟನೆ ನೊಂದಾಗಿರ್ಕಿಲ್ಲ. ಅವಾಗ ಅಹಿಂದ ಅಹಿಂದ ಅನ್ನೋ ಶಬ್ದ ಬಳಸ್ಕೊಂಡ್ ಬಳಸ್ಕೊಂಡ್ ಬಂದ್ರು. ರಾಜ್ಯದ ಮೂಲ ಮೂಲೆಯಲ್ಲೂ ಎಲ್ಲರೂ ಇದನ್ನ ಶಬ್ದ ಬಳಸ್ತಾ ಇದ್ರು. ಇವತ್ತು ಕೂಡ ನಾವೇನ್ ಮಾಡಿದ್ವಿ, ಇದಕ್ಕ ಲೀಗಲಿ ಆಗಿ ಕಾನೂನುಬದ್ಧವಾಗಿ ಒಂದು ಇದು ಸಂಘಟನೆ ನೊಂದು ಮಾಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ರಾಜ್ಯದ ಒಂದು ಸಂಘಟನೆಯನ್ನು ಮಾಡ್ಬೇಕನ್ನೋ ದೃಷ್ಟಿಯಿಂದ ಧಾರವಾಡದಲ್ಲಿ ನಾವು ಜನವರಿ 1, 2024ರಲ್ಲಿ ನೋಂದು ಮಾಡಿದ್ವು. ನೋಂದು ಮಾಡ್ಬೇಕಾದ್ರೆ ನಾನು ಒಬ್ಬನೇ ಮಾಡಿಲ್ಲ, ಇದಕ್ಕೆ ಸಂಬಂಧಪಟ್ಟ ಇರತಕ್ಕಂಥ ಸನ್ಮಾನ್ಯ ಶ್ರೀ CM Kardikoppa ಅವರು, ಬೆಂಗಳೂರಿನ ದೊಡ್ಡಿನಿಯವರು, ಅನೇಕ ಪದಾಧಿಕಾರಿಗಳು, ಬೇರೆ ಬೇರೆ ಜಿಲ್ಲೆಗಳ ಪದಾಧಿಕಾರಿ ಕರೆಸಿ ಇದೇ ಒಂದು ಸ್ಥಳದಲ್ಲಿ ನಮ್ಮ ಪ್ರಿಯದರ್ಶಿನಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಕೂಡ ಒಂದು ಮೀಟಿಂಗ್ ಮಾಡಿ ಅನೇಕ ಜನ ಸೇರಿ ಡಿಸ್ಕಷನ್ ಮಾಡಿ ಅನೇಕ ವಿವಿಧ ಬಾಯ್ಲಾಗಳನ್ನು ತಂದು ಬಾಯ್ಲಾಗಳ ಮುಖಾಂತರ ಸ್ಟಡಿ ಮಾಡಿ ನಾವು ಧಾರವಾಡದಲ್ಲಿ ಇದನ್ನು ನೋಂದು ಮಾಡಿದ್ದದು.
ಸರಿ ಸರ್, ಈ ಸಂಘಟನೆ ತಾವೇನು ಧಾರವಾಡದಲ್ಲಿ ನೋಂದಣಿ ಮಾಡಿದ್ರಿ, 2005-6ರಲ್ಲಿ ಏನು ಪಾದಯಾತ್ರೆ ಮಾಡಿದ್ರು, ನಂತರ 13ರಲ್ಲಿ 13 ಬಾರಿ ಬಜೆಟ್ ಮಂಡನೆ ಮಾಡಿರ್ತಾರೆ.
ಹೌದು.
ಮುಖ್ಯಮಂತ್ರಿ ಆದರು. ಅವರು ಯಾಕೆ ಈ ಸಂಘಟನೆ ನೋಂದಣಿ ಮಾಡದಂತೆ ಬರೀ ಹೆಸರಿಗಾಗಿ ಸಂಘಟನೆ ಯಾಕೆ ಇಟ್ಕೊಂಡ್ರು? ಯಾಕಂದ್ರೆ ಒಬ್ರು ರಾಜ್ಯದ ಹೋರಾಟ ಮಾಡಿರ್ತಕ್ಕಂಥವ್ರು, ಒಬ್ರು ಈ ರಾಜ್ಯದ ಬಗ್ಗೆ ಚಿಂತನೆ ಮಾಡಿರ್ತಕ್ಕಂಥವ್ರು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ 15 ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥವ್ರು, ಯಾಕೆ ಇದು ಈ ಸಂಘಟನೆ ನೋಂದಣಿ ಮಾಡದಂತೆ ಹೋರಾಟ ಕೇಳಿದ್ರು?
ಅಂದ್ರೆ ಅವ್ರ ಸಂಘಟನೆಗೆ ಅಂಟಿಕೊಂಡು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ, ಜಾತ್ಯತೀತ ಧರ್ಮಾತೀತ ಆದಂತ ವ್ಯಕ್ತಿ. ಅದಕ್ಕಾಗಿ ಸಂಘಟನೆಗೆ ಅವರು ಅಷ್ಟು ಆದ್ಯತೆ ಕೊಡಲ್ಲ, ಅಹಿಂದ ಅನ್ನೋ ಶಬ್ದ ಬಳಸ್ಕೊಂಡು ಬಂದ್ರಷ್ಟೇ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ, ಇದ್ದವರು ಮುಂದೆ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ನಂತರ ಎರಡನೇ ಹಂತದಲ್ಲಿ ನಾಯಕನ ಬೆಳೆಸಬೇಕಾಗಿತ್ತು. ಅದೇ ಒಂದು ಉದ್ದೇಶ ಇಟ್ಕೊಂಡು ನಾವು ಸಂಘಟನೆ ಬಲಪಡಿಸಲಿಕ್ಕೆ ಇದನ್ನು ಕಟ್ಟಿದ್ದದ.
ಸರಿ ಸರ್, ಈ ಸಂಘಟನೆ ಕಟ್ಟಿದ್ವಿ. ಈ ಸಂಘಟನೆ ಕಟ್ಟಿರ್ತಕ್ಕಂಥ ಮೂಲ ಅಜೆಂಡಾ, ನನ್ನ ಮೊದಲನೇ ಪ್ರಶ್ನೆ, ಇದರಲ್ಲಿ ನಿಮ್ಮದೇ ಸಂಘಟನೆಯಲ್ಲಿ ಮತ್ತು ಅಹಿಂದದಲ್ಲಿ ಬರುವಂತ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೂಟಿ ಅವರಿಗೆ ನಿಮ್ಮ ಸಂಘಟನೆ ಬೆಂಬಲವಾಗಿದೆಯಾ ಅಥವಾ ಹಾಲಿ ಸಂಸದರ ಕಡೆ ನಿಮ್ಮ ಮುಖ ಇದೆಯಾ?
ಮೂಲ ಅಜೆಂಡಾ ನೋಡಿ, ಪ್ರಹ್ಲಾದ್ ಜೋಶಿ ಅವರು 4 ಸಲ MP ಆಗಿ ಆಯ್ಕೆಯಾಗಿ ಸೆಂಟ್ರಲ್ ಮಿನಿಸ್ಟರ್. ಇದಕ್ಕಿಂತ ಪೂರ್ವದಲ್ಲಿ ಈ ನಮ್ಮ ಹಿಂದುಳಿದವರೇ ಸನ್ಮಾನ್ಯ ಶ್ರೀ DK ನಾಯ್ಕರವರು ಬಹಳಷ್ಟು ಒಳ್ಳೆ ಕೆಲಸ ಮಾಡಿದ್ರು. ಅವರು 4 ಸಲ ಆರಿಸಿ ಬಂದ್ರು. ಆದ ನಂತರ ಇಲ್ಲಿ ಬೇರೆಯವ್ರಿಗೆ ಅವಕಾಶ ಕೊಡ್ತಾ ಇಲ್ಲ. 4 ಸಲ ಕೊಟ್ಟರು ಕೂಡ ಪ್ರಹ್ಲಾದ್ ಜೋಶಿ ಅವರಿಗೆ ಇಲ್ಲಿ ಅಲ್ಪಸಂಖ್ಯಾತರದಾರ, ಆಮೇಲೆ ದಲಿತರದಾರ, ಹಿಂದುಳಿದ ಅವ್ರಿಗೆ ಅವಕಾಶ ಕೊಟ್ಟಿರಕ್ಕಿಲ್ಲ. ಈಗ ಏನು ಈಗಿನ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಮತ್ತು ಅಸೂಟಿ ಅವರು, ಏನೇ ವಿನೋದ್ ಅಸೂಟಿ ಅವ್ರ ತಂದೆ ಇದ್ದಾರಲ್ಲ, ಅವರು ಅತಿ ದೋಸ್ತರು. ನಿಜವಾಗ್ಲೂ ಹೇಳ್ಬೇಕಾದ್ರೆ ರಾಜಕೀಯದಿಂದ ದೋಸ್ತರು, ಜಾತ್ಯತೀತ ಇದರಿಂದ ಅವರ ಒಂದೇ. ಹೀಗಾಗಿ ವಿನೋದ್ ಶೆಟ್ಟಿ ಅವರು ಟಿಕೆಟ್ ಕೊಟ್ಟಿದ್ದಾರೆ. ಅದು ಏನಂದ್ರೆ ಈ ಸಂದರ್ಭದಲ್ಲಿ ಯಾಕಂದ್ರೆ ಅವರು ನಮ್ಮ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ವ್ಯಕ್ತಿ, ಅವರಿಗೆ ನಾವು ಸಪೋರ್ಟ್ ಮಾಡಲೇಬೇಕಾಗಿದೆ, ಆರಿಸಿ ತರಲೇಬೇಕಾದ ವಿನೋದ್ ಶೆಟ್ಟಿ ಅವ್ರನ್ನ. ಯಾಕಂದ್ರೆ ಅವ್ರು ಹಿಂದುಳಿದ ವರ್ಗದವರಲ್ವಾ, ಅವ್ರಿಗೊಂದು ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ನಾವು ಎಲ್ಲರೂ ಏನಂದ್ರೆ ಈ ಅಹಿಂದ ಸಂಘಟನೆ ಬಳಸ್ಕೊಂಡು ಅವ್ರನ್ನ ಆರಿಸಿ ತರ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಾವು.
ಸರಿ, ಮಾಜಿ ನಿಮ್ಮ ಪಕ್ಷದ ಹಾಲಿ ಸಂಸದರ ಕಡೆ ನಿಮ್ಮ ದೋಸ್ತಿ ಬಣದಿಂದ, ನಿಮ್ಮ ಗರಡಿ ಮನೆಯಿಂದ ಅವರಿಗೆ ಯಾಕೆ ನಿಮಗೆ ನಿಮ್ಮ ಬೆಂಬಲ ಅವರಿಗೆ ಯಾಕಿಲ್ಲ?
ಪ್ರಹ್ಲಾದ್ ಜೋಶಿ ಅವರಿಗೆ ಅಲ್ಲಿ ಅವಕಾಶ ಕೊಟ್ಟಿದ್ದಲ್ಲ, 4 ಸಲ ಅವಕಾಶ ಕೊಟ್ಟಿದ್ವಿ ನಾವು. ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರು, ಆದ್ರ ಅವ್ರು ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರು, 4 ಸಲ ಅವಕಾಶ ಕೊಟ್ಟರು. ಅವ್ರು ಯಾರಾದ್ರೂ ಅಲ್ಪಸಂಖ್ಯಾತರು ದಲಿತರನ್ನ ಯಾರಾದ್ರೂ ಬೆಳೆಸಿದಾರ? ನೀವು ಹೇಳಿ, ನೀವು ಹೇಳಿ. ಅಲ್ಪಸಂಖ್ಯಾತರು ಬೆಳೆಸಿದಾರ, ದಲಿತರನ್ನ ಬೆಳೆಸಿದಾರ? ಹಿಂದುಳಿದವರು ಯಾರಾದರೂ ತಮ್ಮ ನಂತರ ಒಂದು ಅವಕಾಶ ಮಾಡಿ ಕೊಟ್ಟು ಬೆಳೆಸಲಿಕ್ಕೆ ಹತ್ತಿದ್ದಾರೆ ಬಿಜೆಪಿ? ಹೇಳಿ ಟಿಕೆಟ್ ನೋಡಿ, ತಮ್ಮ ಅವರಲ್ಲೇ ಬಿಜೆಪಿ ಹಿಂದುಳಿದ ನಾಯಕ ಈಶ್ವರಪ್ಪ ಟಿಕೆಟ್ ಕೊಟ್ಟಿಲ್ಲ.
ಹೌದು.
ನೀವು ಹೇಳಿ, ಇದು ಅನ್ಯಾಯ ಅಲ್ವಾ ಹಿಂದುಳಿದವರು ಕೊಡ್ಲಿಲ್ಲ ಅಂದ್ರೆ?
ಅವರ ಚಿರಂಜೀವಿ ಕಾಂತೇಶ್ ಅವರಿಗೆ
ಕಾಂತೇಶ್ವರ್ ಕೊಡ್ಲಿಲ್ಲ ಹೇಳಿ, ಇದು ಅನ್ಯಾಯ ಅಲ್ವಾ? ಮತ್ತೆ ಅಂದ್ರೆ ಅವರ ಅನ್ಯಾಯ ಮಾಡ್ತಾ ಇದ್ದಾರೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ. ಅದಕ್ಕಾಗಿ ಇಲ್ಲಿ ಅವಕಾಶ ಸಿಕ್ಕಿದೆ, ನಮ್ಮ ವಿನೋದ ಶೆಟ್ಟಿ ಅವಕಾಶ ಸಿಕ್ಕಿದೆ. ಅಹಿಂದ ಸಂಘಟನೆ ನಾವು ಆರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಸತತವಾಗಿ ಪ್ರಯತ್ನ ಮಾಡ್ತೀವಿ ನಾವು.
ಸರಿ, ದಿಂಗಾಲೇಶ್ವರ ಸ್ವಾಮೀಜಿ ಈ ಕ್ಷೇತ್ರದಿಂದ ಎಲ್ಲೂ ಕೂಡ ನಾ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲ. ಅವರ ಭಕ್ತರ ಮೊನ್ನೆ ಸೇರಿರ್ತಕ್ಕಂಥ ಭಕ್ತರ ಸಭೆಯಲ್ಲಿ ಆಗಿರ್ಲಿ, ಮುರುಘಾ ಮಠದಲ್ಲಿ ಸೇರಿರ್ತಕ್ಕಂಥ, ಸಾರಿ, 3000 ಮಠದಲ್ಲಿ ಸೇರಿರ್ತಕ್ಕಂಥ ಸಭೆಗಳಲ್ಲಿ ಆಗಿರ್ಲಿ, ಅವರು ಎಲ್ಲೂ ಕೂಡ ನಾ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದು ಜೋಶಿ ಅವ್ರನ್ನೇ ಸೋಲ್ಸುವುದೇ ನನ್ನ ಗುರಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಮೂಲ ಏನ್ ಅನ್ಕೋಬಹುದು ನಾವು? ನಿಮಗೇನ್ ಅನ್ಸುತ್ತೆ? ಏನ್ ಜೋಶಿ ಅವರಿಗೆ ಅಥವಾ ಅಹಿಂದ ಸಂಘಟನೆಯವರಿಗೆ ಈ ದಿಂಗಾಲೇಶ್ವರ ಸ್ವಾಮೀಜಿಯವರು ಈ ರೀತಿ ಹೇಳೋದ್ರಿಂದ ಏನ್ ಅರ್ಥವಾಗುತ್ತೆ ಇದು?
ನೋಡಿ, ದಿಂಗಾಲೇಶ್ವರ ಸ್ವಾಮೀಜಿಯವರು ಹೇಳೋದು ಬಹಳ ಬಹಳ ಸತ್ಯ ಇದೆ. ಕೇವಲ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಮುಸ್ಲಿಮ್ಗೆ ಅಷ್ಟೇ ಅನ್ಯಾಯ ಆಗಿಲ್ಲ, ಈ ಒಂದು ಆ ಲಿಂಗಾಯತರಿಗೆ ಕೂಡ ಜೋಶಿ ಅವರು ಅನ್ಯಾಯ ಮಾಡ್ಯಾರಂತೆ ಸ್ವಾಮೀಜಿಯವರು ಇದನ್ನ ಹೇಳ್ತಾ ಇದ್ದಾರೆ ಈಗ ಬಂದು. ಯಾಕಂದ್ರೆ ಬಹಳಷ್ಟು, ಯಾಕಂದ್ರೆ ಅವರು ಒಡೆದಾಳ ನೀತಿಯನ್ನು ಮಾಡ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಅದೇ ಒಂದು ಕಾರಣಕ್ಕಾಗಿ ಸ್ವಾಮೀಜಿಯವರು ಕೂಡ ಏನಂದ್ರೆ ಅವರು ಜೋಶಿ ಅವ್ರನ್ನ ಬದಲಾವಣೆ ಮಾಡಿ, ಜೋಶಿ ಅವರು ಈ ಧಾರವಾಡದಿಂದ ಬದಲಾವಣೆ ಮಾಡಿ ಬೇರೆದವರಿಗೆ ಟಿಕೆಟ್ ಕೊಡಿ ಅಂತ ಬಿಜೆಪಿ ಕೇಳ್ತಾ ಇದ್ದಾರೆ ಅವರು, ನಡೆದಿದೆ. ಆದ್ರೆ ಅವರು ದಿಂಗಾಲೇಶ್ವರ ಸ್ವಾಮೀಜಿಯವರು ಇಲೆಕ್ಷನ್ ನಿಲ್ಲಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಭಕ್ತರ ಒತ್ತಡ ಇದೆ, ಭಕ್ತರ ಒತ್ತಡ ಇದೆ. ಅದಕ್ಕಾಗಿ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಲಿಂಗಾಯತರಿಗೆ ಕೂಡ ಅನ್ಯಾಯ ಆಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಬದಲಾವಣೆ ಮಾಡ್ರಿ ಅಂತ ದಿಂಗಾಲೇಶ್ವರ ಸ್ವಾಮೀಜಿಯವರು ಎಲ್ಲರೂ ಹೇಳ್ತಾ ಇದ್ದಾರೆ.
ಸರಿ, ಒಂದು ವೇಳೆ ದಿಂಗಾಲೇಶ್ವರ ಅವರು ಸ್ಪರ್ಧೆ ಮಾಡುವುದೇ ಆದ್ರೆ ನಿಮ್ಮ ಅಭ್ಯರ್ಥಿ ವಿನೋದ್ ಅಸೂಟಿ ಮತ್ತು ನಿಮ್ಮ ಅಹಿಂದದ ಬೆಂಬಲಿತ ಅಭ್ಯರ್ಥಿ ವಿನೋದ್ ಅಸೂಟಿ
ಎಸ್ ಎಸ್
ಅವರಿಗೆ ಸೋಲಾಗಬಹುದಾ, ಜಯವಾಗಬಹುದಾ, ಅಥವಾ ದಿಂಗಾಲೇಶ್ವರ ಸ್ಪರ್ಧೆ ಮಾಡೋದ್ರಿಂದ ಏನು ಮೈನಸ್ ಆಗಬಹುದು, ಜೋಶಿಗೆ ಏನ್ ಪ್ಲಸ್ ಆಗಬಹುದು?
ದಿಂಗಾಲೇಶ್ವರ ಸ್ವಾಮೀಜಿಯವರು ಸ್ಪರ್ಧೆ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ವಿನೋದ್ ಅಸೂಟಿ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗ್ತದ.
ಹೇಗೆ ಪ್ಲಸ್ ಪಾಯಿಂಟ್ ಆಗುತ್ತೆ?
ಆ ದಿಂಗಾಲೇಶ್ವರ ಸ್ವಾಮೀಜಿ ಅವ್ರಿಗೆ ಮತ ತಗೋದು ಎಲ್ಲ ಬಿಜೆಪಿ ಮತ ತಗೋತಾರೆ, ಗೊತ್ತಾಯ್ತಾ? ಪ್ರಹ್ಲಾದ್ ಜೋಶಿ ಬರ್ತಕ್ಕಂಥ ಮತಗಳಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ತಗೋತಾರ. ಅಲ್ಪಸಂಖ್ಯಾತರು, ದಲಿತರು ಏನಿದಾರಲ್ಲ ಇವರೆಲ್ಲ ಯಾವಾಗಲೂ ಕಾಂಗ್ರೆಸ್ಗೆ ಕೊಡ್ತಕ್ಕಂಥ ಮತದಾರರ ಮತ ಓಟನ್ನು ಅವ್ರು ಆರಿಸಿ ಬರ್ತಾರೆ, ಪ್ಲಸ್ ಪಾಯಿಂಟ್ ಆಗ್ತಾರೆ ವಿನೋದ್ ಅಸೂಟಿ ಅವರಿಗೆ. ಜೋಶಿ ಅವರು ಸೋಲ್ತಾರೆ.
ಜೋಶಿ ಅವರ ಮೇಲೆ ನಿನ್ನೆ ತಾವು ಕೂಡ ಕೆಲವೊಂದಿಷ್ಟು ಮಾಧ್ಯಮದವರ ಜೊತೆ ಮಾತನಾಡಿದ್ರಿ, ನೀವು ಕೂಡ ಮಾತನಾಡಿದ್ರಿ ಮತ್ತು ನಿಮ್ಮ ಮನೆ CM Karlikoppa ಅವರು ಮಾತನಾಡೋದು ಮಾಧ್ಯಮದ ಜೊತೆ ಮತ್ತು ನೀವು ಕೂಡ ಮಾತನಾಡಿದಾಗ ನಮ್ಮ ಸಂಘಟನೆ ನಮ್ಮ ವಿನೋದ್ ಅಸೂಟಿ ಅವರಿಗೆ ಬೆಂಬಲ ಕೊಡುತ್ತಾ ಈ ಬಾರಿ ಈ ಕ್ಷೇತ್ರಕ್ಕೆ ಏನು ನಾನು ಮಾಡಿದ್ದೀನಿ ಅಂದ್ಕೊಂಡು ಬರ್ತಾ ಇದ್ದಾರೆ, ಏನು ಮಾಡಿದ್ದಾರೆ ತೋರಿಸ್ಕೊಡಲಿ ಅಂತ ಹೇಳುತ್ತಾ ಜೋಶಿ ಅವರಿಗೆ ಸೋಲಿಸೋದೇ ನಮ್ಮ ಮೂಲ ಅಜೆಂಡಾ ಅಂತ ತಾವು ಹೇಳಿದ್ರಿ.
ಹೌದು, ಹೌದು, ಹೌದು.
ಯಾಕೆ ಸರ್?
ನೋಡಿ, ನಾನು ಹೇಳಿದ್ದೀನಿ ಇಷ್ಟೇ, ದಲಿತರಿಗೊಂದು ಅವಕಾಶ ಕೊಟ್ಟಿದ್ರು, ಕಾಂಗ್ರೆಸ್ನ ಟಿಕೆಟ್ ಕೊಟ್ಟಿದ್ರು, ಅವ್ರು ಗೆಲ್ಲಿಸಲೇಬೇಕಾ? ಶತಾಯಗತಾಯ ನಾವು ಗೆಲ್ಲಿಸ್ತೇವೆ ಅಹಿಂದ ಸಂಘಟನೆಯಿಂದ. ಯಾಕೆಂದ್ರೆ ಈಗ ದಿಂಗಾಲೇಶ್ವರ ಸ್ವಾಮೀಜಿ ಅವ್ರು ಹೇಳ್ತಾರ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಲಿಂಗಾಯತರಿಗೆ, ನಮಗೂ ಅನ್ಯಾಯ ಆಗ್ತದೆ.
ಯಾವ ವಿಷಯದಲ್ಲಿ ಅನ್ಯಾಯವಾಗ್ತಾ ಇದೆ, ಯಾವ ವಿಷಯದಲ್ಲಿ ನೀವು ವಿರುದ್ಧವಾಗಿ ಕಟ್ಕೊಂಡಿರಿ?
ಹಾ ನೋಡಿ, ಇಲ್ಲಿ ಅದು ಪ್ರಹ್ಲಾದ್ ಜೋಶಿ ಅವರು 4 ಸಲ MP ಇಂದ ಆರಿಸಿ ಬಂದು ಸೆಂಟ್ರಲ್ ಮಿನಿಸ್ಟರ್ ಆದ್ರೂ ಕೂಡ ಯಾವುದೇ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಅನ್ನು ಬೆಳೆಸಿಲ್ಲ, ದಲಿತರ ಕ್ಯಾಂಡಿಡೇಟ್ ಅನ್ನು ಬೆಳೆಸಿಲ್ಲ ಬಿಜೆಪಿಯಲ್ಲಿ, ಆಮೇಲೆ ಹಿಂದುಳಿದವ್ರನ್ನು ಬೆಳೆಸಿಲ್ಲ. ಕೇವಲ ಈಗ 10% ಇಂದ ಈ ಜನನ ನಮ್ಮನ್ನು ಆಳ್ತಾ ಇದ್ದಾರೆ ಈ ದೇಶದಲ್ಲಿ. ಮನುವಾದಿಗಳಂತ ಹೇಳ್ತೀವಿ ನಾವು. ಮನುವಾದಿಗಳು ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ವೇದ ಉಪನಿಷತ್ಗಳ ಕಾಲದಿಂದಲೂ ಈ ದೇಶದಲ್ಲಿ ಅವರೇ ಆಳ್ತಾ ಇದ್ದಾರೆ, ಹಿಂದುಳಿದವ್ರನ್ನು, ಅಲ್ಪಸಂಖ್ಯಾತರು, ದಲಿತರನ್ನು. ಅಂದಾಗ ಈಗ ಅವಕಾಶ ಸಿಕ್ಕಿದೆ ನಮ್ಗೆ ದಲಿತರು, ಹಿಂದುಳಿದವರಿಗೆ. ವಿನೋದ್ ಸಿಟಿ ಅವ ಯಂಗ್ ಯೂತ್ ಹುಡುಗದಾನು, ಅವಾಗ ನಾವು ಆರಿಸ್ತಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ಅಹಿಂದ ಸಂಘಟನೆ ಶತಾಗತವಾಗಿ ನಾವು ಪ್ರಯತ್ನ ಮಾಡ್ತೀವಿ.
ಸರಿ ಸರ್, ಕಾಂಗ್ರೆಸ್ನ 5 ಗ್ಯಾರಂಟಿ.
ಎಸ್
ಮೊದಲನೇ ಗ್ಯಾರಂಟಿ ಶಕ್ತಿ ಯೋಜನೆ, ಎರಡನೇ ಗ್ಯಾರಂಟಿ ಗೃಹ ಜ್ಯೋತಿ 200 ಯೂನಿಟ್, ಮೂರನೇ ಗ್ಯಾರಂಟಿ ಗೃಹ ಲಕ್ಷ್ಮಿ 2000 ರೂಪಾಯಿ, ನಾಲ್ಕನೇ ಗ್ಯಾರಂಟಿ ಅನ್ನಭಾಗ್ಯ 5 ಕೆಜಿ ಅಕ್ಕಿ ಬದಲಿಗೆ 170 ರೂಪಾಯಿ ಹಣ ಅನ್ನಭಾಗ್ಯ, ಐದನೇ ಗ್ಯಾರಂಟಿ ಯುವ ನಿಧಿ ಸ್ಕೈ ಫಂಡ್, ಅಂದ್ರೆ ಯುವಕರಿಗೆ ಉದ್ಯೋಗ ಹುಡುಕಲಿಕ್ಕೆ, ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಒಂದು ಬೆಂಬಲವಾಗಿ ಭತ್ಯೆಯನ್ನು ನೀಡಿರ್ತಕ್ಕಂಥ 1500ರಿಂದ 3000 ರೂಪಾಯಿವರೆಗೆ ನೀಡಿರ್ತಕ್ಕಂಥದ್ದು.
ಎಸ್ ಎಸ್ ಮಾಡಲಿ.
ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ 7.5 ಕೋಟಿ ಮತ ಬಾಂಧವರು ಇರೋದ್ರಿಂದ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಈ ಗ್ಯಾರಂಟಿ ಎಫರ್ಟ್ ಕೊಟ್ಟಿದೆ ಅಂತ ತಾವೆಲ್ಲರೂ ಅನ್ಕೊಂತಾ ಇದ್ದೀರಿ, ಅನ್ಕೊಂಡು ನಮಗೆ ಯಶಸ್ವಿ ಆಗಿದೆ ಅಂತೀರಿ. ಆದರೆ ಈ ಗ್ಯಾರಂಟಿ ಯೋಜನೆಯಿಂದ ಕಾಂಗ್ರೆಸ್ ಪಕ್ಷದ 15 ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಅಹಿಂದ ರಾಮಯ್ಯ ಅಂದ್ರೆ ಸಿದ್ದರಾಮಯ್ಯ ಅವರ ಬೆಂಬಲದೊಂದಿಗೆ DCM DK Shivakumar, AICC KPCC ಅಧ್ಯಕ್ಷರಾಗಿರ್ತಕ್ಕಂಥ, AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಈ ಬಾರಿ ರಾಜ್ಯದಲ್ಲಿ ಕೇಂದ್ರದಲ್ಲಿ ನಿಮ್ಮ ಪಕ್ಷ ನಿಮ್ಮ ಸಂಘಟನೆ ಎಷ್ಟು ಬಲ ತುಂಬಬಹುದು, ಎಷ್ಟು ಸೀಟ್ ಗೆಲ್ಲಬಹುದು, ಇಂಡಿಯಾ ಮೈತ್ರಿಕೂಟ ಎಷ್ಟು ಯಶಸ್ವಿಯಾಗಬಹುದು, NDA ಎಷ್ಟು ಸೋಲಿಸಬಹುದು?
ನೋಡಿ, ಈ ಒಂದು 5 ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು AIC ಅಧ್ಯಕ್ಷತೆಯಲ್ಲಿ ಅವರ ಒಂದು ಮಾರ್ಗದರ್ಶನ DK Shivakumar ಅವರು, ಸನ್ಮಾನ್ಯ DCM DK Shivakumar ಅವರು, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅವರ ಬಳಗದವರು ಏನು ಮಾಡಿದ್ರಂದ್ರೆ ಜನಸೇವೆಯು ಅಥವಾ ಸಮಾಜದಲ್ಲಿ ಅತ್ಯಂತ ಕಡು ಬಡತನಲ್ಲಿ ಇರ್ತಕ್ಕಂಥವ್ರಿಗೆ, ಯುವಕರಿಗೆ ಆಗಲಿ, ಮಹಿಳೆಯರಿಗೆ ಆಗಲಿ, ವೃದ್ಧರಿಗೆ ಆಗಲಿ, ಅಂಗವಿಕಲರಾಗಲಿ, ಇವರಿಗೆ ಅನೇಕ ಈ ಗ್ಯಾರಂಟಿ 5 ಗ್ಯಾರಂಟಿ ಅಂತಂದಾರಲ್ಲ, ಇದರಿಂದ ಬಹಳಷ್ಟು ಜನರಿಗೆ ಒಳ್ಳೆಯದಾಗಿದೆ ಈ ಕರ್ನಾಟಕ ರಾಜ್ಯದಲ್ಲಿ. ಅದರ ಕೆಲಸ ಸರಿಯಾಗಿ ಅದರ ಒಂದು ಉಪಯೋಗ ಈಗ MP election ಆಗ್ತದ. ಅದರ ಪ್ರತಿಫಲ ನಮ್ಗೆ ಈಗ ಸಿಗ್ತದ. ಯಾಕಂದ್ರೆ ಒಂದು ವರ್ಷ ಆಯ್ತು, ಆ ಒಂದು ವರ್ಷದಲ್ಲೇ ಏನ ಜನ ಸಿದ್ದರಾಮಯ್ಯ ಹೋದಲ್ಲಿ ಕೂಡ ಸಿದ್ದರಾಮಯ್ಯನ ಹೆಸರು ಹೇಳ್ತಾ ಇದ್ದಾರೆ, ಗ್ಯಾರಂಟಿಯಿಂದ ನಾವು ಎಲ್ಲ ಈ ರೀತಿಯಾಗಿ ಒಳ್ಳೇದಾಗ್ತಾ ಇದೆ ನಮ್ಗೆ ಅಂತೇಳಿ ಪ್ರತಿ ಮೂಲ ಮಲ್ಲಿ ಹೆಣ್ಮಕ್ಳು ಅವ್ರನ್ನೇ ನೆನೆಸ್ತಾ ಇದ್ದಾರೆ. ಅದ್ರ ಪ್ರತಿಫಲ ನಮ್ಗೆ ಈಗ ಸಿಗ್ತದೆ MP ಎಲೆಕ್ಷನ್ದಲ್ಲಿ. ಆಮೇಲೆ ಒಂದು ಕರ್ನಾಟಕದಲ್ಲಿ ಮ್ಯಾಕ್ಸಿಮಮ್ 25ರಿಂದ 26 MP seat ಕಾಂಗ್ರೆಸ್ನು ಬರ್ತಾ ಇದ್ದಾವೆ. ಮ್ಯಾಕ್ಸಿಮಮ್ 25, 26 ಸೀಟ್ ಬಂದೇ ಬರ್ತಾವೆ.
ಕಾಂಗ್ರೆಸ್ ಸೀಟ್ ಈ ರಾಜ್ಯದಲ್ಲಿ, ಇಂಡಿಯಾ ಸಂಘಟನೆ ಎಷ್ಟು ಬಲ ತುಂಬ್ಕೋಬಹುದು?
ಎಸ್, ಕಾಂಗ್ರೆಸ್ ಸೀಟ್ ಈ ರಾಜ್ಯದಲ್ಲಿ. ಇಂಡಿಯಾ ಸಂಘಟನೆ ಎಷ್ಟು ಬಲ ತುಂಬಿಕೊಳ್ಳಂದ್ರು ನನ್ನ ವಿಚಾರ ಈಗ ಲಾಸ್ಟ್ ನಮ್ಮ ಇದರಲ್ಲಿ ಕೆಲವೊಂದು ಬೇರೆ ಬೇರೆ ರಾಜ್ಯದಲ್ಲಿ ಹೋಲಿಕೆ ಮೇಲೆ ನೋಡಿದಾಗ ಅಂದ್ರೆ ಬಹಳಷ್ಟು ಕೆಳಮಟ್ಟಕ್ಕೆ ಬಂದಿತ್ತು ರಿಸಲ್ಟ್ ಆವಾಗ ಕಾಂಗ್ರೆಸ್ನಿಂದ. ಬಟ್ ಈ ಸಲ ಹಂಗೆ ಆಗುದಿಲ್ಲ. ಇಂಡಿಯಾ ಬಲ ಬಹಳಷ್ಟು ಸ್ಟ್ರಾಂಗ್ ಆಗಿ ನನಗನ್ನಿಸ್ತದೆ 300, 350ಕ್ಕಿಂತ ಜಾಸ್ತಿ ಬರ್ತದೆ ಅಂತ ನನ್ನ ಅಭಿಪ್ರಾಯ ಇದೆ. 50ಕ್ಕಿಂತ ಜಾಸ್ತಿ ಬರ್ತದೆ.
350ಕ್ಕಿಂತ ಜಾಸ್ತಿ ನೀವು ತಗೊಂತೇನೆ ಅಂತೀರಿ. ಬಿಜೆಪಿ ಅವ್ರು ನೋಡಿದ್ರೆ 400 ಪಾರ್ ಅಂತಾರೋ, ಕರ್ನಾಟಕದಲ್ಲಿ ನೀವು ನೋಡಿದ್ರೆ 25, 26 ಸೀಟ್ ತಗೊಂತೇನೆ ಅಂತೀರಿ. ಅವ್ರು ನೋಡಿದ್ರೆ 28ಕ್ಕೆ 28, 25 ಭಾರತೀಯ ಜನತಾ ಪಕ್ಷ ತಗೊಳುತ್ತೆ, 3 JDS ಅಂದ್ರೆ ನಮ್ಮ ಮೈತ್ರಿ 28 ತಗೊಳುತ್ತೆ ಅಂತ ಹೇಳ್ತೀರಿ. ನಿಮ್ಗೆ ಎಲ್ಲಿ ಬಂತಿದೆ ಸೀಟ್?
ಅಲ್ಲ, ಅವ್ರು ಹೇಳ್ತಾರೆ ಹಂಗ. ಈಗ ಯಾವುದೇ ಒಬ್ಬ ವ್ಯಕ್ತಿ ಇಲೆಕ್ಷನ್ ನಿಂತಾಗ ನಾನೇ ಗೆಲ್ತನೋ, ನಮ್ಮ ಪಾರ್ಟಿನೇ ಗೆಲ್ತಾನ, ನಮ್ಮ ಪಾರ್ಟಿ ಇಷ್ಟ ಇದೆ ಅಂತ ಹೇಳ್ತಾರ ಅವ್ರು, ಬಿಜೆಪಿ ಹೇಳ್ಕೊತಾರ.
ಮಾನ್ಯ ದುರ್ಗಪ್ಪ ಮೇಚಣ್ಣವರವರೇ, ಕಳೆದ 2019ರ ಚುನಾವಣೆ ಫಲಿತಾಂಶ ನೀವು ಗಮನ ಹರಿಸಿರ್ಬಹುದು.
ಹೇಳ್ರಿ. ಹಾ, ಹೌದು.
ಈಗ ಬಿಜೆಪಿ ಜೊತೆ ಏನು ಭಾರತೀಯ ಜನತಾ ಪಕ್ಷ ಜೊತೆ ಏನು ಮೈತ್ರಿಯಾಗಿ ಹೋಗಿರ್ತಕ್ಕಂಥ JDS ಪಕ್ಷ ಏನಿದೆ, ಆ ಪಕ್ಷ ನಿಮ್ಮ ಜೊತೆ ಮೈತ್ರಿ ಇತ್ತು 2019ರಲ್ಲಿ.
ಹೌದು.
ಮೈತ್ರಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಅವಾಗ ಅವ್ರು ಹೇಳ್ತಿದ್ರು 28ಕ್ಕೆ 28 ಸೀಟು ನಾವು ತಗೋ, ಸರಿ 25 ಸೀಟು ನಾವು ಗೆಲ್ಲೋದು ಖಚಿತ ಅಂತ ಹೇಳಿದ್ರು. 28 ಅಂತ ಹೇಳಿದ್ದಿಲ್ಲ, 25 ಸೀಟು ನಾವು ಗೆಲ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಅವ್ರು ಯಶಸ್ವಿ ಆದ್ರು. ಅವನ ಮಾತಿನಲ್ಲಿ ಹೇಳ್ತಿದ್ರು ಭಾರತ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸೀಟ್ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಿದ್ರು. ಒಂದು ಸೀಟು ಬೆಂಗಳೂರು ಗ್ರಾಮಾಂತರ ಬಿಟ್ಟು ಕೊಟ್ರು. ಹೌದಾ? ಈ ಬಾರಿ 28ಕ್ಕೆ 28 ನಾವು ಸೀಟು ತಗೊಂತೀವಿ, ಮೊದಲನೇದು. ಎರಡನೇದು, ಇಂಡಿಯಾ ಅಲಯನ್ಸ್ ಏನಿದೆ ಅದು ಕುಗ್ಗಿ ಹೋಗುತ್ತೆ. NDA alliance ಏನಿದೆ, ಈ NDA alliance Bharat ದೇಶದಲ್ಲಿ 400 ಸೀಟು ಪಾರಾಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ನಿಮಗೆ
ಅದ ನಾನು ಹೇಳೋದು ಇಷ್ಟೇ, ಇವತ್ತಿನ ದಿವಸ ನಮ್ಮ ಪಕ್ಷ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಬಟ್ ನಾವೇನು ಹೇಳ್ತೀವಿ, 25ರಿಂದ 26 ಸೀಟ್ ನಾವು ಗೆದ್ದೇ ಗೆಲ್ತೀವಿ MP election ಕರ್ನಾಟಕದಲ್ಲಿ.
ಹೆಂಗ್ ಗೆಲ್ಲಬಹುದು? ಯಾವ ಅಜೆಂಡಾ ಮೇಲೆ ಗೆಲ್ಲಬಹುದು?
ಅಲ್ಲ, ಗ್ಯಾರಂಟಿ ಅಜೆಂಡಾ ಮೇಲೆ ಗೆಲ್ತೀವಿ, ಅಹಿಂದ ಸಂಘಟನೆ ಅಜೆಂಡಾ ಮೇಲೆ ಗೆಲ್ತೀವಿ.
ಅಹಿಂದ ಸಂಘಟನೆ ಸರ್ ಈಗ ಹುಟ್ಟಾಕಿ, ಒಂದ್ ನಿಮಿಷ ಕೇಳಿ, ಇದು ಹುಟ್ಟಾಕಿ ಬರೀ 5 ತಿಂಗಳು, ಹೌದಾ?
ಹೇಳಿ.
ಇವತ್ತು 7ನೇ ತಾರೀಕು, 5 ತಿಂಗಳ 6 ದಿನವಾಯ್ತು ಇವತ್ತಿಗೆ.
ಆಯ್ತು,
ಅಂದ್ರೆ 6ರಿಂದ 7 ದಿನ ಆಯ್ತು ಇವತ್ತು ನಿಮ್ಮ ಸಂಘಟನೆ ಹುಟ್ಟಾಕಿ.
ಎಸ್.
ಸಂಘಟನೆಗೆ ಒಂದು 40% ಇನ್ನುವರೆಗೆ ಪರಿಚಯ ಇಲ್ಲ ಸಂಘಟನೆ ಕರ್ನಾಟಕ ರಾಜ್ಯದಲ್ಲಿ. ಅಹಿಂದ ರಾಮಯ್ಯ ಪರಿಚಯ ಇದ್ದಾರೆ, ಸಂಘಟನೆ ಹುಟ್ಟಾಕಿದ್ದಾರೆ, ಹುಟ್ಟಿ ಬಂದಿದ್ದಾರೆ ಅನ್ನೋದು ಪರಿಚಯ ಇಲ್ಲ.
ಅಲ್ಲ, ನಾವು ಹೇಳೋದಿಷ್ಟೇ, ನೀವು ಹೇಳ್ತೀರಿ ಸಂಘಟನೆ ಹುಟ್ಟಾಕಿ ನೊಂದು ಮಾಡಿದ 5 ತಿಂಗಳ 6 ದಿವಸನೂ ಹೇಳ್ತೀರಿ ನೀವು. ಆದ್ರೆ ಇದಕ್ಕೆ 5 ಅಲ್ಲ 10-20 ವರ್ಷ ಹಿಂದಿನಿಂದನೂ ಅಹಿಂದ ಅಹಿಂದ ಅನ್ನುವಂಥ ಶಬ್ದ ಸಮಾಜದಲ್ಲಿ ಇದೆ. ಕರ್ನಾಟಕದಲ್ಲಿ ಆ ಕೆಲಸ ಮಾಡ್ತಾ ಇದೆ ಅಹಿಂದ ಸಂಘಟನೆ. ಅಲ್ಪಸಂಖ್ಯಾತರ ಅಹಿಂದ ಅಂತ ಇಟ್ಕೊಂಡು ಕೆಲಸ ಮಾಡ್ತಾರೋ, ದಲಿತರು ನಾವು ಅಹಿಂದ ಸಂಘಟನೆ ಕೆಲಸ ಮಾಡ್ತಾರೋ, ಅಲ್ಪಸಂಖ್ಯಾತರು ನಾವು ಅಹಿಂದ ಅಂತ ಶಾಶ್ವತ ನಾವು ಅಹಿಂದ ಸಂಘಟನೆ ಇದ್ದಾರೆ ಅಂತ ಹೇಳ್ತಾರೆ ಮುಸ್ಲಿಮ್ಸ್ ಎಲ್ಲ, ಅಲ್ಪಸಂಖ್ಯಾತರೆಲ್ಲ.
ಸರ್, ಅವಾಗ ಸಂಘಟನೆ ಸರಿ, ಅಹಿಂದ ಸಂಘಟನೆ ಅಂತ ಹೇಳ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಸಂಘಟನೆ ರಿಜಿಸ್ಟರ್ ಮಾಡಿದ್ದಿಲ್ಲ. ಈಗ ಅವ್ರ ಗಮನಕ್ಕೆ ಬಂದಿರಬಹುದು ನಮ್ಮ ಸಂಘಟನೆ.
ಬಂದದ್ದು.
ನನ್ನ ಒಂದು ಮಾತಿನ ನುಡಿಯಲ್ಲಿ ಅಹಿಂದ ಅಂತೇಳಿ ನಾ ಮಾತನಾಡಿರ್ತಕ್ಕಂಥದ್ದು 23 ವರ್ಷ ನಂತರ ಪ್ರತಿಫಲ ಸಿಕ್ಕಿ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಕರಡಿಕೊಪ್ಪ ಆಗಿರ್ಲಿ, ಮೇಚಣ್ಣವರಾಗಿರ್ಲಿ, ಜಿಲ್ಲಾ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಣ್ಣವರಾಗಿರ್ಲಿ, ಮಹಾನಗರ ಪಾಲಿಕೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಪಸಂಖ್ಯಾತ ಘಟಕದ ಬಾಬಾಜನವರಾಗಿರ್ಲಿ, ಇವರೆಲ್ಲ ನೇತೃತ್ವದಲ್ಲಿ ಈಗ ಅದಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತೇಳಿ ಅಹಿಂದ ನಾಯಕ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಅನ್ಕೊಂಡಿರ್ಬಹುದು. ಈ ಸಂಘಟನೆ ಎಷ್ಟು ಪ್ರತಿಫಲವಾಗಿರುತ್ತೆ, ಎಷ್ಟು ದಿನಮಾನ ಕಾಲವರೆಗೆ ಇದಕ್ಕೆ ಲೈಫ್ ಇದೆ?
ಅಥವಾ ಈ ಚುನಾವಣೆ ಮುಗಿದ ನಂತರ ಸಿದ್ದರಾಮಯ್ಯನವರು ನನ್ನ ಕೊನೆಯ ಚುನಾವಣೆ ಅಂತ ನೀವು ಚುನಾವಣೆ ಭಾಷಣದಲ್ಲಿ ಮಾತಾಡಿದ್ರು, ನನ್ನ ಲಾಸ್ಟ್ ಚುನಾವಣೆ, ನನ್ನ ಕೊನೆಯ ಚುನಾವಣೆ ಹೇಳಿದಾಗೆ ಅವ್ರ ಜೊತೆ ಇದು ಕೊನೆ ಆಗುತ್ತಾ ಈ ಸಂಘಟನೆ?
ನೋಡಿ, ನಾವು ಈಗ ಉದ್ದೇಶ ಇಟ್ಟದ್ದೇ ಬೇರೆ. ಏನಂದ್ರ ಈ ಒಂದು ಅಹಿಂದ ಸಂಘಟನೆಯಿಂದ ಪ್ರತಿ ಮೂಲೆ ಮೂಲೆಗಳು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರಲ್ಲೇ ಕೆಲವೊಂದು ಶಾಲೆ ಕಾಲೇಜುಗಳು ಓಪನ್ ಮಾಡ್ಲಿಕ್ಕೆ ತಯಾರಾಗ ಈ ಸಂಘಟನೆ ಬಲಪಡಿಸ್ತಾ ಇದ್ವು. ಕೋಪರೇಟಿವ್ ಬ್ಯಾಂಕ್ಗಳನ್ನು ಮಾಡ್ಲಿಕ್ಕೆ ಬಲಪಡಿಸ್ತಾ ಇದ್ದು. ಸಿದ್ದರಾಮಯ್ಯ ನಂತರ ಬರ್ತಕ್ಕಂಥ ಎರಡನೇ ನಾಯಕನ ಹುಟ್ಟು ಹಾಕ್ಲಿಕ್ಕೆ ಕೂಡ ಈ ಸಂಘಟನೆ ಮೂಲ ಕಾರಣ. ಸಿದ್ದರಾಮಯ್ಯ ಮಾನ್ಯ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ನಂತರ ಎರಡನೇ ನಾಯಕರನ್ನು ಕೂಡ ಹುಟ್ಟಾಕ್ಲಿ ಈ ಸಂಘಟನೆ ಕಾರಣ ಆಗ್ತದ. ಈ ಸಂಘಟನೆಗೆ ಶಾಶ್ವತವಾಗಿರ್ತದ.
ಸರಿ, ಇದಕ್ಕೆ ಮೂಲತಃ ರಾಜ್ಯ ಅಧ್ಯಕ್ಷರಿಗೆ ಎಲ್ಲಿ ಅವರು?
ಬೆಂಗಳೂರು ಮೂಲತಃ ಇದ್ರವ್ರು ನಮ್ಮ ಕಲಬುರಗಿ ಹತ್ತಿರದವರು. ಆ್ಯಕ್ಚುಲಿ ಅವರು ಒಬ್ಬರು ಪ್ರೊಫೆಸರು, ಅವರು ಬೆಂಗಳೂರಲ್ಲಿ ಇರ್ತಾರೋ, ಅಲ್ಲಿ ಇರ್ತಾರೆ, ಎರಡು ಕಡೆ ಕೆಲಸ ಮಾಡ್ತಾರೆ.
ಓಕೆ, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ.
ಎಸ್.
ಜೋಶಿ ಅವರ ಮೇಲೆ ಈ ಸಂಘಟನೆ ಯಾಕೆ ಕಿಡಿಕಾರ್ತಾ ಇದೆ?
ಅವರಿಂದ ಅಲ್ಪಸಂಖ್ಯಾತರ ದಲಿತರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಯಾವ ಕೆಲಸನೂ ಅಲ್ಪಸಂಖ್ಯಾತರ ಕೆಲಸ ಮಾಡಿಲ್ಲ ಅವರು.
ಯಾಕೆ ನೀವು ಒಂದ್ ವಿಷಯ ಮೇಚನ್ ಅವರವರೇ, ರಾಜ್ಯ ಉಪಾಧ್ಯಕ್ಷರೇ, ಪದೇ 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 ತಾವು ಹೇಳ್ತಾ ಇದ್ದೀರಿ ಅನ್ಯಾಯವಾಗಿದೆ, ಅನ್ಯಾಯವಾಗಿದೆ, ಅನ್ಯಾಯವಾಗಿದೆ. ಆ ಅನ್ಯಾಯ ಏನಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅದನ್ನ ಕ್ಲಾರಿಫೈ ಕೊಡ್ತೀರಾ?
ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. 145 ಮಂದಿನ ಇಂಡಿ ಪಂಪ್ ಕೇಸ್ ಹಾಕಿ ಬಳ್ಳಾರಿ ಜೈಲಿಗೆ ಕಳಿಸಿದ್ರು. ಇವರೇ ಅಲ್ವಾ? ಇವರೇ ಅಲ್ವಾ ಕಳಿಸಿದ್ದೀಗ? ಅವ್ರು ಜಾಮೀನು ಸಿಗಲಿಲ್ಲ. ಆ ಮನೆಯಲ್ಲಿ ದುಡಿಲಿಕ್ಕೆ ಗಂಡು ಮಕ್ಕಳೆಲ್ಲ ಓದ್ ಒಳಗೆ ಹಾಕಿದ್ರು, ಹೆಂಡ್ರ ಮಕ್ಕಳು ಉಪವಾಸ ಬಿದ್ರು. ಈ ಕೆಲಸ ಮಾಡಕ್ಕೆ ಅವರೇ ಅಲ್ವಾ ಇಂಡೈರೆಕ್ಟ್ ಆಗಿ? ಇದು ಅನ್ಯಾಯ ಅಲ್ವಾ ಅಲ್ಪಸಂಖ್ಯಾತರಿಗೆ? ಮತ್ತೆ ಯಾಕೆ ನಾವು ಅವ್ರಿಗೆ ಈಗ ಜೋಶಿ ಅವ್ರು ಅನ್ಯಾಯ ಮಾಡಿದ್ರೆ ಹೇಳೋದು ಇದೇ ಕಾರಣ ಅಲ್ವಾ? ಇಂಥ ಬಹಳಷ್ಟು ಮಾಡಿದಾರು, ಇಂಥ ಬಹಳಷ್ಟು ಮಾಡ್ಯಾರ. ಆಕ್ಚುಲಿ ಹುಬ್ಬಳ್ಳಿ ಈಗ
ಈಗ ನಿಮ್ ಸರ್ಕಾರ ಇದೆಯಲ್ಲ, ನೀವು ಹೊರಗೆ ತೆಗಿಬೇಕಾಗಿತ್ತ?
ತೆಗೆದಿಲ್ಲ, ಜಾಮೀನು ಕೊಡಿಸಿದಲ್ಲ, ಆಗ್ಯದಲ್ಲ.
ಅಷ್ಟು ಜನ ಬಂದಿದಾರ,
ಅಷ್ಟು ಜನ ಹೊರಗೆ ಬಂದಾರಲ್ಲ,
ಅದಕ್ಕೆ ನಿಮಗೆ ಈ ಬಾರಿ ನೋವಾಗಿದೆ ಅಂತ.
ಬಹಳಷ್ಟು ನೋವಾಗಿದೆ.
ಸರಿ, ಈಗ ಈ ಚುನಾವಣೆ ಅಹಿಂದ ಸಂಘಟನೆ ವರ್ಸಸ್ ಜೋಶಿ ಆಗುತ್ತಾ, ಅಥವಾ ವಿನೋದ್ ಅರಸೂಟಿ ವರ್ಸಸ್ ಜೋಶಿ ಆಗುತ್ತಾ, ಅಥವಾ ಗ್ಯಾರಂಟಿ ವರ್ಸಸ್ ಮಂದಿರ ಆಗುತ್ತಾ?
ನನ್ನ ವಿಚಾರ,
ಮಧ್ಯದಲ್ಲಿ ಬಂದಿರತಕ್ಕಂಥ ದಿಂಗಾಲೇಶ್ವರ ಸ್ವಾಮೀಜಿಯವರು ಯಾವ ರೀತಿ ಹಾರಬಹುದು? ವಿಜಯೋತ್ಸವ ಆಗ್ತಾರ, ನಾಮಿನೇಷನ್ ಫೈಲ್ ಮಾಡ್ತಾರ, ಅಥವಾ ಹಿಂದೆ ಸರಿತಾರ ಅನ್ನುವಂಥ ಒಂದು ಕ್ವಶನ್ ಮಾರ್ಕ್ ದಲ್ಲಿ ಪೆಂಡಿಂಗ್ ಆಗಿದೆ.
ನೋಡಿ,
ಈ ನಾಲ್ಕು ವಿಷಯಗಳನ್ನು ನಾನು ಮಾತನಾಡಿದ್ರೆ ಈ ನಾಲ್ಕು ವಿಷಯದ ಬಗ್ಗೆ ನಿಮ್ಮ ಒಂದು ಕ್ಲಾರಿಫೈ ಏನಿದೆ?
ಸ್ವಾಮೀಜಿಯವರು ಪಕ್ಷೇತರಾಗಿ ನಾಮಿನೇಷನ್ ಮಾಡ್ತಾರೆ.
ಒಂದೇದು.
ಎರಡನೇದಾಗಿ ನಾವು ಜೋಶಿಯವ್ರ ವಿರುದ್ಧ ಅಂತ ಹೇಳಂಗಿಲ್ಲ, ವಿನೋದ ಅಸೂಟಿ ಗೆಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಗೆಲ್ಲಿಸ್ತೀವಿ.
ಕೊನೆಯದಾಗಿ ನಮ್ಮ news43 India ಮುಖಾಂತರ ಈ ಬಾರಿ ಅಹಿಂದ ಸಂಘಟನೆ ಎಷ್ಟು ಬಲ ಪಡ್ಕೋಬಹುದು, ಈ ಲೋಕಸಭೆ ಚುನಾವಣೆಗೆ ಎಷ್ಟು ಯಶಸ್ವಿಯನ್ನು ಕೊಡಬಹುದು?
ಹಾ ಹೇಳಿ. ಓಕೆ, 100% ಅಹಿಂದ ಸಂಘಟನೆ ಈ ಚುನಾವಣೆ ಮೇಲೆ ಬಹಳಷ್ಟು ಪ್ರಭಾವ ಬೀರ್ತದ. ಕಾಂಗ್ರೆಸ್ ಪ್ಲಸ್ ಪಾಯಿಂಟ್ ಆಗ್ತದೆ.
ಕೊನೆಯದಾಗಿ ನಮ್ಮ ಮೀಡಿಯಾ ಮುಖಾಂತರ 8 ವಿಧಾನಸಭಾ ಕ್ಷೇತ್ರ ನಿಮ್ಮ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಧಾರವಾಡ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರ, ಶಿಗ್ಗಾವಿ ಮೂಲದ ಇದು ಹಾವೇರಿ ಮೂಲದ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಈ 7 8 ವಿಧಾನಸಭಾ ಕ್ಷೇತ್ರ ಮತಬಾಂಧವರಿಗೆ ನಮ್ಮ ಮೀಡಿಯಾ ಮುಖಾಂತರ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ?
ಹೌದು. ನಾನು ಹೇಳುದಿಷ್ಟೇ, ಈ ಬಾರಿ ಮತದಾರರಲ್ಲಿ ವಿನಂತಿ ಮಾಡ್ಕೋತಾನೆ ಅಷ್ಟೇ, ಏನೇ ಇರಲಿ ಈ ಬಾರಿ ಈ ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೇನೆ.
Thank you. ಯಾಕೆ ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು?
ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಿದೆ, ಕಾಂಗ್ರೆಸ್ ಗ್ಯಾರಂಟಿ ಜಾರಿಗೆ ತಂದಿದೆ. ಬಡವರ ಪರವಾಗಿ ಕಾಂಗ್ರೆಸ್ ಇದೆ, ಅಲ್ಪಸಂಖ್ಯಾತರ ಪರವಾಗಿ ಕಾಂಗ್ರೆಸ್ ಇದೆ, ದಲಿತರ ಪರವಾಗಿ, ಹಿಂದೂಗಳ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ.
Thank you sir, ತುಂಬಾ ಧನ್ಯವಾದಗಳು.
Thank you.
Durgappa ಮೇಚಣ್ಣವರವರೇ, ಇಷ್ಟೊತ್ತಿನವರೆಗೆ ನಿಮ್ಮ ಅಹಿಂದ ಸಂಘಟನೆ ಪರವಾಗಿ ಮಾತನಾಡಿರ್ತಕ್ಕಂಥ ವಿಷಯಗಳನ್ನಾಗಿರ್ಲಿ, ಅಹಿಂದ ಸಂಘಟನೆ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥದ್ದಾಗಿರ್ಲಿ, 22 23 ವರ್ಷದ ನಂತರ ಮಾತಿನಲ್ಲಿ ಬರಹಣದಲ್ಲಿ ಇದ್ದಿರ್ತಕ್ಕಂಥ ಒಂದು ಸಂಘಟನೆ ಹುಟ್ಟಾಕಿರ್ತಕ್ಕಂಥ ಅಹಿಂದ ಸಂಘಟನೆ, ಈ ಸಂಘಟನೆ ಎಷ್ಟು ಯಶಸ್ವಿ ಲೋಕಸಭೆ ಚುನಾವಣೆಗೆ ಕೊಡಬಹುದು, ಎಷ್ಟು ನೋಟಲಾಗಬಹುದು, ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಾಗಿದೆ.
ಮೇಚಣ್ಣವರು.
ಇಷ್ಟೊತ್ತವರೆಗೆ ನಮಗೆ ಸಮಯ ನೀಡಿದ್ದಕ್ಕೆ ಮತ್ತು ನಿಮ್ಮ ನೂತನವಾಗಿ ರಿಜಿಸ್ಟರ್ ಮುಖಾಂತರದಿಂದ ಪ್ರಾರಂಭವಾಗಿರ್ತಕ್ಕಂಥ ಲೋಕಸಭೆ ಚುನಾವಣೆ ಹೊಸ್ತಿನಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಘಟನೆ ಹುಟ್ಟ ಹಾಕಿದ್ರಿ ಅಂದ್ರೆ ಕಾರಣ ಬರೋದು ಲೋಕಸಭೆ ಚುನಾವಣೆ ಹೊಸ್ತಿನಲ್ಲಿ, ಅಜೆಂಡಾ ಇದ್ದದ್ದು ಹಳೆ ಕಾಲದಿಂದ 20 ವರ್ಷದ ಹಿಂದಗಡೆಯಿಂದ. ಅಂದ್ರೆ ಎಲ್ಲರಿಗೂ ಗೊತ್ತಾಗೋದು ಈ ಲೋಕಸಭೆ ಚುನಾವಣೆ ಬಗ್ಗೆ ಹುಟ್ಟಾಕಿರ್ತಕ್ಕಂಥ ಸಂಘಟನೆ ಅಂತೇಳಿ. ಈ ಸಂಘಟನೆಗೆ ಎಷ್ಟು ಯಶಸ್ವಿ ಆಗ್ಬೋದು, ಎಷ್ಟು ನೂಟಲ್ ಆಗ್ಬೋದು ಅನ್ನೋದು ಇದು ನಿಮ್ಮಿಂದ ಮುಂದಿನ ದಿನಮಾನಗಳಲ್ಲಿ ನೋಡಬೇಕಾಗಿದೆ. ಇಷ್ಟೊತ್ತುವರೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ.
Thank you, ನಮಸ್ತೆ.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಮಾನ್ಯ ಶ್ರೀ ಅಹಿಂದ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಮಾನ್ಯ ಶ್ರೀ ದುರ್ಗಪ್ಪ ಮೇಚಣ್ಣವರವರ ವಿಚಾರಗಳನ್ನು ಮತ್ತು ಈ ಸಂಘಟನೆ ಯಶಸ್ವಿಯಾಗುವುದು ನಿಶ್ಚಿತ. ಸಿದ್ದರಾಮಯ್ಯನವರ ಕನಸು ನನಸು ಮಾಡಿದ್ದೀವಿ. ಈ ಸಂಘಟನೆ ಭಾರತ ದೇಶದಲ್ಲಿ ಯಶಸ್ವಿಯಾಗಿ ಬೆಳೆಯುತ್ತೆ. ಕರ್ನಾಟಕಕ್ಕೆ ನಾವು ಸದ್ಯ ಮಟ್ಟಿಗೆ ಕರ್ನಾಟಕಕ್ಕೆ ಸೀಮಿತ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಇದು ಭಾರತ ದೇಶದಲ್ಲಿ ಪ್ರತಿ ಮೂಲೆಯಲ್ಲಿ, ಪ್ರತಿ ಗಲ್ಲಿಯಲ್ಲಿ ಕೂಡ ಪ್ರತಿಯೊಬ್ಬರಿಗೆ ಹಕ್ಕು ಕೊಡುವಲ್ಲಿ ನಾವು ಯಶಸ್ವಿ ಮಾಡ್ತಾ ಹೋಗ್ತೀವಿ ಅಂತ ಹೇಳಿರ್ತಕ್ಕಂಥ ಮಾನ್ಯ ಶ್ರೀ ದುರ್ಗಪ್ಪ ಮೇಚಣ್ಣ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ news 43 India. ಜೈ ಹಿಂದ್.